ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀರಾ. ಅದನ್ನ ವ್ಲಾಗ್ ಶುರು ಮಾಡಿ ನನ್ನ ಮಗನ ವಿಜಯ ಲೈಕ್ ಮಾಡಿ ನಾವು ಫುಲ್. ಯಾಕೆ ಇವ್ನು ಏನಾದ್ರು ವಿಡಿಯೋ ಮಾಡ್ಬೇಕಾದ್ರೆ ಶುರು ಮಾಡ್ತಾನೆ, ಹಾ ಹ್ಞೂ ಅನ್ಕೊಂಡು. ಇವಾಗ ವಾರ ಮಾಡ್ತಾ ಇದೀನಿ. ವಾರ ಮಾಡೋದ್ರೆ ತುಂಬಾ ದಿನ ಆಗ್ಬಿಟ್ಟಿತ್ತು. ನಾನು ಸೋಮರಿ ತರ ಮಾಡ್ಬಿಟ್ಟಿದ್ದೆ ಎಷ್ಟು ದಿನ, ಇವತ್ತೇನೋ ಗೊತ್ತಿಲ್ಲ. ಆಗ್ಲೇ ಮೂರ್ ವಾರ ಆಯ್ತಲ್ಲ, ಅಷ್ಟು ಸೋಂಬೇರಿತನ ಬಂದೈತು, ಆಯ್ತಿರ್ಲಿಲ್ಲ.
ಹ್ಮ್
ಅವಾಗೆಲ್ಲ ಮಕ್ಳು ನೋಡ್ಕೊಂಡು ಮಾಡೋಕೆನೆ ಹಿಂಸೆ ಆಗ್ತಿತ್ತು. ಮಾಡ್ಲೇಬೇಕು, ಏನೇನಾರ ದೇವ್ರಿಗೆ ಪೂಜೆ ಮಾಡಲಿಲ್ಲ ಅಂದ್ರೆ ಏನಾರ ಒಂದು ಇದಾಗುತ್ತಲ್ಲ, ವಾರ ಮಾಡಲಿಲ್ಲ ಅಂದ್ರೆ. ಅದರಿಂದ ದೇವ್ರಿಗೆ ವಾರ ಮಾಡೋಣ ಅಂದ್ಬಿಟ್ಟು ಆ ಥರ ಎಲ್ಲ ಡೈ ವಾರ ವಾರ ಮಾಡ್ತಿದ್ದೆ. ಇವಾಗ ಮಧ್ಯದಲ್ಲೇನೋ ಗ್ಯಾಪ್ ಆಗ್ಬಿಟ್ಟಿತ್ತು, ಅದರಿಂದ ಮಾಡೋಕ್ಕಾಗಲಿಲ್ಲ. ಇವಾಗೆಲ್ಲ ಕ್ಲೀನ್ ಮಾಡಿ ಒರೆಸಿ ತುಂಬಾ ಇದಾಗ್ಬಿಟ್ಟಿತ್ತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಮ್ಮನೆಯವರು ದೀಪ ಹಚ್ಚಿ ಹಚ್ಚಿ ಹೋಗ್ತಿದ್ರಲ್ಲ, ಆಮೇಲೆ ಬತ್ತಿ ಎಲ್ಲ ಗಂಧದ ಕಡ್ಡಿದೆಲ್ಲ ಅಲ್ಲಲ್ಲೇ ತುಂಬ ಆಗ್ಬಿಟ್ಟಿತ್ತು. ನಾನು ಯಾವ
ಕಬೋರ್ಡ್ ಎಲ್ಲ ಫುಲ್ಲು ವೈಟ್ ಮಾಡ್ಬಿಟ್ಟಿದ್ದಾರೆ, ಫುಲ್ ಧೂಳಾಗ್ಬಿಟ್ಟಿದೆ.
ಹ್ಞೂ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಅದೆಲ್ಲ ಉಜ್ಜಿ ತೊಳ್ದು ಎಲ್ಲ ಒರೆಸಿ ಕ್ಲೀನ್ ಮಾಡಿ ಈ ಮಕ್ಳನ್ನ ಇಟ್ಕೊಂಡು ಇವತ್ತು ಅವ್ರನ್ನ ಸುಧಾರಿಸ್ಕೊಳ್ಳೋದು ಒಂದು ಟೈಮಲ್ಲಿ.
ಹ್ಮ್ ಮಾಡಿದ್ದೀವಿ,
ಇವ್ರು ನೈಟ್ ಡ್ಯೂಟಿ ಇದ್ದಾಗಲೇ ಮಾಡುವೆ ಯಾವಾಗಲೂ ನಾನು. ಅಂದರೆ ಅವಾಗ ಮಾಡೋಕ್ಕಾಗಿರಲಿಲ್ಲ. ಮಕ್ಳನ್ನ ಇಟ್ಕೊಂಡು ಇವತ್ತು ಮಾಡಿಬಿಡೋಣ ಏನಾರಾಗಲಿ ಅಂದ್ಬಿಟ್ಟು ಅವರಿಬ್ರನ್ನ ಇಟ್ಕೊಂಡೇನೆ
ಮಾಡ್ತಾ ಇದ್ದಾರೆ.
ವಾರ ಎಲ್ಲ ಅಂದರೆ ಇನ್ನೂ ನಮ್ಮನೆಯವರು ಇವಾಗ ಹೂವು ತಗೊಂಡ್ಕೊಟ್ರು. ಇವಾಗ ಹೂವೆಲ್ಲ ಮುಡಿಸಿ ಪೂಜೆ ಮಾಡಬೇಕು.
ಓಕೆ ಮಾಡಿ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಿಡಿಸಿದ್ದಾರೆ ರಂಗೋಲಿ.
ಓಡ್
ಇವರು ಮಕ್ಕಳು ಕಿತ್ತಾಕ್ಬಿಡ್ತಾರೆ ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಬಿಡಿಸಿ.
ಬೇಗ ಬೇಗ ಬಿಡ್ಸಿದೆಯಾ ಬಂದೆ.
ಹ್ಮ್ ನೋಡಿ ಇಬ್ರು ರೆಡಿ ಆಗಿದ್ದಾರೆ, ಯಾರು ಕಾಲಲ್ಲಿ ತೊಳೆಯೋಣ ಅಂತ. ಖುಷಿನೂ ದಿವನ. ಏಯ್ ನಡಿ ಒಳಗೆ, ನಡಿ ಖುಷಿ ಒಳಿಕೆ.
ನಿಮಗೆ ಗ್ಯಾರಂಟಿ.
ಆಯ್ ಕಾಲ್ ಎತ್ತಿಸ್ತೀನಿ ಇವಾಗ. ನನ್ನ ಕೈ ಇಟ್ಕೊಂಡು ಎಳಿತಾರ. ಒದೇ ಬರ ಕಡೆಗೆ ಕೊಡ ಇಲ್ಲಿ ಕೋಲ. ಒದೇ ನೋಡಿ ಫೈನಲಿ ದೀಪ ಹಚ್ಚಿದ್ರು. ಸೊ ಏನ್ರಿ ಇವಾಗ ಗ್ರೀನ್ ಮೆಟಲ್ ಹಾಕ್ಬಿಟ್ಟಿದ್ದೀರಾ ನೋಡಿ. ಇಷ್ಟಕ್ಕೆ ಬೆವತ್ತೋಗ್ಬಿಟ್ಲು ನಮ್ಮ.
ಅದು ಅವರು ಯಾರು ಕಲ್ತಿರೋದೇ ತಾನೇ ಇನ್ನೊಬ್ರು ನೋಡ್ ಕಲಿಯೋದು.
ಹ್ಮ್ ನೋಡಿ ಒಂದು ತರಲೇ ಅಲ್ಲದ್ರ ಮೇಲೆ ಹತ್ತ ಜನ.
ಅವ್ರು ಕಲ್ತಿರೋದೇ ತಾನೇ ನಾವು ಇನ್ನೊಬ್ರು ನೋಡ್ ಕಲ್ತ್ಕೊಳ್ಳೋದು.
ಸೊ ಹಾಗೆ ಇಲ್ಲಿ ನಾನು ಕಾಫಿಗೆ ಹಾಲಿಟ್ಟಿದ್ದೆ, ಉಕ್ಕಿ ಬರ್ತಾ ಇದೆ. ಉಕ್ಕಕ್ ಬಿಟ್ಟಿಲ್ಲ.
ಎಲ್ಲದನ್ನು ಅಷ್ಟೇನೆ, ಇನ್ನೊಬ್ರು ನೋಡಿ ಕಲಿಯೋದು.
ಏನ್ ಮೈನು ಏನು ಹ್ಞೂ ನಿನಗೆ ಬೇಡವಾ ಹಾಲು? ನಮ್ಮ ದೇವಂಗೆ ಚಡ್ಡಿನೇ ಬೇಡ, ಬಿಚ್ಬಿಟ್ಟಲ್ಲ ಎಸ್ತಿದ್ದೀನಿ. ನೀನು ಡ ಗಡ ಗಡ ಅಂತ ಕುಡಿತೀಯಾ? ಹಾ ಏನೋ ತಿಂತ ಇದೀಯಾ? ನಿಮ್ಮಮ್ಮ ಬೆಂಕಿ ಕಡ್ಡಿ ಗೀರ್ ಎಸ್ತಿತ್ತಂಗೆ ತಗತೀಯ ನೀನು? ಚಡ್ಡಿ ಬಿಚ್ಚಿ ಎಸ್ಬಿಟ್ಟಿಲ್ಲಿ.
ಆ ಸೊ ಪೂಜೆ ಮಾಡ್ತಾ ಇದ್ದಾರೆ ಸಂಜೆ, ಈವ್ನಿಂಗ್ ಪೂಜೆ ಇದು. ಸೊ ಹಾಗೆ ಬರ್ತಾ ನಮ್ಮ ದೇವ ಏನಾರ ಬೇಕೇನೋ ಅಂತ ಕೇಳಿದ್ಕೆ ಪಪ್ಸ್ ತಗೊಂಬ ಪಾಪ ಅಂತ ಫೋನ್ ಮಾಡಿದ್ದ.
ಬೇಕು
ಅದಕ್ಕೆ ಏನು ಮಗನೇ, ಸ್ಪೂನಲ್ಲಿ ತಿಂತೀಯಾ? ಕೈಯಲ್ಲಿ ತಿನ್ನೋದದು. ಇವಾಗ ಸಂಜೆ ಟೈಮ್ ಆಗದೆ ನೋಡ್ತಾ ಇರ್ತಾನೆ ಗಾಯ್ಸ್. ಆಮೇಲೆ ಫೋನ್ ಮಾಡ್ದೆ ಅವ್ರ ಅಮ್ಮನ ಕೈಲಿ ಮಾಡ್ಸೋದು, ಅಪ್ಪ ಫೋನು ಅಂತ.
ಬೇಕು
ಕರೆಕ್ಟಾಗಿ ಮಾತಾಡ್ರೆ ಕೊಡ್ತೀನಿ. ಅಪ್ಪ ಪಪ್ಸು ಕೊಡಿ, ಪಪ್ಸು ಕೊಡಿ.
ಅಪ್ಪ ಕೋಳಿ ಕೋಳಿ
ಏ ನೀನೇನು ಕೊಡಿ ಕೊಡಿ ಅಂದರೆ ನಾನು ಹೇಳ್ಕೊಟ್ಟಂಗೆ ಹೇಳು.
ಕೋಳಿ
ಅಪ್ಪ ಪಪ್ಸು ಏನ ಪಪ್ಸು
ಅಪ್ಪ ಬೊಟ್ಟು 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 ಕೋಳಿ.
ಬಸ್ಸಲ್ಲ ಮಗನೇ, ಪಪ್ಸು ಕೊಡಿ. ಹ್ಞೂ ಕೊಟ್ಟೆ ಇರಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಪನ್ನೀರ್ ಪಪ್ಸ್ ತಗೊಂಬಂದಿದ್ದು. ತಗೊಳ್ಳಿ ಮಗನೇ. ದಿವಿತ್ತು ಇವಾಗ ಬೇಕಾ ಖುಷಿ ಕೊಡ್ಲಾ? ಹ್ಞೂ ತಗೋ. ಹ್ಞೂ ತಿಂದ್ಬಿಟ್ಟು ಹೇಳು ಹೆಂಗಿದೆ ಅಂತ. ಅಲ್ಲಿ ಅಲ್ಲಿ ಕುತ್ಕೊಂಡು ತಿನ್ನವ.
ತಿನ್ನಕ್ಕೆ ನಮ್ಮ ಮನ್ಸು ಸೂಪರ್ ಅಂತೆ.
ನಿಂಗೆ ಬೇಕಾ ಮಗನೇ?
ಇಲ್ವಂತೆ.
ಬೇಕಾ? ಅಣ್ಣ ತಿಂದ್ಬಿಟ್ಟು ಹೇಳ್ತಾನೆ ಇರು. ನೀನು ಆಯಿಲೆಲ್ಲ ಯಾಕೆ ತಗೊಂಬಂದು ಇಲ್ಲಿ ಕೆಳಗಡೆ ಹಾಕಿದ್ದೀರಾ?
ಅಯ್ಯೋ ಮಗ್ನೆ, ನಿಂಗೆ ಏನ್ ನಿಮ್ಮ ಅಪ್ಪನ ಗಾಡಿ ಒಂದು ಆಯಿಲ್ ಇರ್ಲಿಲ್ಲ ಅನ್ಕೊಂಡಿದ್ದೆ. ನಿಮ್ಮ ಅಪ್ಪ ಒಂದೇ ಲೀಟರ್ ಹೋಗ್ಬಿಟ್ಟಿದ್ದು, ಇನ್ನೆಲ್ಲ ತಗೊಂಡ್ ತೋರಿಸ್ತೀಯಲ್ಲೋ.
ಮುಚ್ಚಿಕತ್ತಾಳ ಗಾಯ್ಸ್ ಆಯಿಲ್ ಕಮ್ಮಿ ತೋರಿಸ್ಬಿಟ್ಟು ತರಿಸ್ಕೊಂಡ್ಬಿಟ್ಟು ಮಾಡಿಕೊಳ್ಳೋದು. ಫೈನಲಿ ಮುಗಿಸಿದ್ರು ಪೂಜೆನ. ನಾನಿಲ್ಲಿ ಆರ್ ಸಿ ಬಿ ಮ್ಯಾಚ್ ನೋಡ್ತಾ ಇದ್ದೇನೆ ಗಾಯ್ಸ್. ಇಲ್ಲಿ ನಮ್ಮ ನವಿ ಏನು ಮಾಡ್ತಾ ಇದ್ದಾರೆ ಅಂದರೆ ತರಕಾರಿ ಕಟ್ ಮಾಡ್ತಾ ಇದ್ದಾರೆ. ಅದು ಚೇರ್ ಹಾಕೊಂಡು ದಿವನ್ ಮುಖ ಹೆಂಗ್ ಮಾಡಿದ್ದಾರೆ ನೋಡಿ, ತರಕಾರಿ ಕಟ್ ಮಾಡಿ ಮಾಡಿ ಮಾಡಿ. ಏನು ಮಗನೇ ಇದು?
ತರಕಾರಿ ಅಂದ್ರೆ ಬೆಂಡೆಕಾಯಿ ಮಾತ್ರ.
ಬೆಂಡೆಕಾಯಿ ಕಟ್ ಮಾಡಿ ಕಟ್ ಮಾಡಿ ಮುಖ ಕಂಟಿಸ್ತಾ ಇದೆ. ಯಾಕಮ್ಮ ಕಾಲ್ ನೋವಾ?
ಹ್ಮ್
ಚೇರ್ ಮೇಲೆ ಕತ್ತರಿಸ್ತಾ ಇದೆಯಲ್ಲ. ಹಬ್ಬ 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 ಹಬ್ಬ.
ಎಷ್ಟು ಅಂತ
ಗೊತ್ತಾ ನಮ್ಮ ಆರ್ ಸಿ ಬಿ ಮ್ಯಾಚ್ ಇದೆ. ಇದು ಫ್ಯಾನ್ ಹತ್ರ ಹೋಗಿ ಆಟ ಆಡ್ತಾ ಇದೆ. ಬೆಳಗ್ಗೆನೆ ಮಿಷಿನ್ಗೆ ಬಟ್ಟೆ ಹಾಕಿದ್ದಾಳೆ ನಮ್ಮ ನವಿ. ಆದರೆ ನೀರು ಆಫ್ ಮಾಡ್ಬಿಟ್ಟಿದ್ದಾನೆ ದಿವ ಹೋಗ್ಬಿಟ್ಟು. ಯಾವಾಗ ಆಫ್ ಮಾಡೋದೋ ಗೊತ್ತಿಲ್ಲ. ನಮ್ಮ ನವಿ ಬೆಳಗ್ಗೆಯಿಂದ ಓಡ್ತಾ ಇಲ್ಲ, ಬೆಳಗ್ಗೆಯಿಂದ ಓಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೆ. ಇವಾಗ ನೋಡಿ ಇವಾಗ ಹೋಗಿ ತೆಗಿತಾರದ ಪದ್ದೇನೆ ಕೊಡ್ತೀನಿ ನಿನ್ಗೆ ಇವಾಗ. ಹಾಕದ ಬಾಯ್ಗಡಿಗೆ ನಡಿ ಒಳಗೆ. ನೋಡಿ ಇವನು ನೀನು ಬಂದ್ರೆ ಸಾಕು, ಇವನು ಬರ್ತಾನೆ. ನೀರು ಬರ್ತಾ ಇಲ್ಲ ಅಂತ ಓಡೇ ಇಲ್ಲ, ಹ್ಞೂ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಸೊ ಇವಾಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಪಟ ಪಟ ಅಂತ ಮಾಡಿ.
ಚಪಾತಿ ಅಲ್ಲಪ್ಪ, ದೋಸೆ.
ದೋಸೆನಾ? ಓಕೆ, ಯಾವುದಾದ್ರೂ ಓಕೆ ಡನ್ ಮಾಡಿ. ಬಾರ ಖುಷಿ. ಇವಾಗ ಒಬ್ನಿಗೆ ಒದೆ ಕೊಡ್ತೀನಿ ಇವಾಗ ದೇವಂಗೆ, ಒಳಗೆ ಹೋಗಿಲ್ಲ ಅಂದರೆ. ಹೋಗು ಹೋಗ್ಬಾ. ಬಿತ್ತು ಒದೆ ಕೊಟ್ಟೆ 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 ಕೊಟ್ಟೆ.
ನಡಿ ಒಳಕ್ಕೆ. ನೀನೇ ಹೊಡ್ಕೊಂಡಿದ್ದೆ, ನಾನಲ್ಲ. ನೋಡಿ ಗೈಸ್, ಇವನೇ ಏಟ್ ಮಾಡ್ಕೊಂಬಿಟ್ಟು ನಮ್ಗೆ ಅಳ್ತಾನೆ. ನಡಿ ಒಳಕ್ಕೆ ನಡಿಯೋ ಖುಷಿ, ಭಯನ ಪಡಲ್ಲ. ನಡಿ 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 ನಡಿ. ಒಂದೇ ಹೊಡೆದೆ. ನಡಿ ನೀನು ನಡಿ ಒಳಗೆ. ನೀನು ಹೋಗು ಬರ್ತಾನೆ, ನೀನು ಹೋಗು ರೂಮ್ ಕೊಡು, ರೂಮ್ ಒದೆ ತಿನ್ಕೊಂಡು ಹೋಯ್ತೀಯಾ? ಹ್ಮ್ ನಡಿಯಾ ನಡಿಯಾ ಎದ್ದು ಎದ್ರು ಸರ್ ಎದ್ರಿಕತನ ಗೈಸ್, ಇವಾಗ ಎದ್ರಿ ಹೋಗ ನಡಿ. ಎಂದದ ಬಂದೆ ಬಾ ಬಾ ಜಲ್ದಿ ಬಾ. ಏನ ಎಸ್ಬಿಟ್ಟು ಇಲ್ಲ ಇಲ್ಲ ಅಂತ ಇದ್ದಾನೆ ಗೈಸ್. ಎಲ್ಲೋಯ್ತು ಮಗನೇ?
ಐತೆ
ಇಲ್ಲ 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 ಇಲ್ಲ.
ಐತೆ ಅವ್ನೆ
ಇವಾಗ ಹೋದ್ ರೆಡಿಗೆ ಹೋಗ್ಬಿಟ್ಟು ತಗೊಂಬರ್ಕ್ ಹೋಯ್ತ ಅವ್ನು.
ಖುಷಿ
ಹೋಗಿ ತಗೊಂಬನ್ನಿ. ಇಲ್ಲ ಇಲ್ಲ, ಸಿಕ್ಬಿಡ್ತು ಖುಷಿ.
ಐತೆ
ಹ್ಞೂ thanks.
ಹೇಳ.
ನೋಡಿ ಇವಾಗ ಒಗ್ಗರಣೆ ಹಾಕ್ತಾ ಇದ್ದಾರೆ. ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ,
ಜೀರಿಗೆನೂ
ಜೀರಿಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನ ಹಾಕ್ತೀರಾ ಬೆಂಡೆಕಾಯಿ ಮತ್ತೆ
ಅಲ್ಲ, ಇದಕ್ಕೆ ಅರ್ಶಿನ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ಆಮೇಲಿಂದ ಒಂಚೂರು ಸಾಂಬಾರ್ ಪುಡಿ ಎಲ್ಲ ಹಾಕ್ಬಿಟ್ಟು, ಉಪ್ಪು ಎಲ್ಲ ಹಾಕ್ಬಿಟ್ಟು, ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾ ಇದು ಮಾಡಿದ್ರೆ ಮುಗ್ದೋಯ್ತು.
ಹ್ಞೂ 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 ಇಷ್ಟನ್ನು ಹಾಕೊಂಬಿಟ್ಟು ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಹುರಿದಿಟ್ಕೊಂಡಿದ್ದಾರೆ, ಅದನ್ನ ಇದಕ್ಕೆ ಹಾಕ್ಬಿಟ್ಟು ಅಷ್ಟೇ ಆಗೋಯ್ತು ಪಲ್ಯ. ಸೂಪರಾಗಿರುತ್ತೆ ಗೈಸ್ ಬೆಂಡೆಕಾಯಿ ಪಲ್ಯ. ಈರುಳ್ಳಿನ ಇದೇ ಥರ ಕಟ್ ಮಾಡ್ಕೋಬೇಕು ಉದ್ದುದಕ್ಕೆ.
ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ ಅದನ್ನು ಆಯಿಲಲ್ಲಿ ಮಾಡ್ಕೋಬೇಕು, ಆವಾಗ
ಹ್ಞೂ ಚೆನ್ನಾಗಿರುತ್ತೆ. ಅದೇ ಚೆನ್ನಾಗಿ ಫ್ರೈ ಮಾಡಿಲ್ಲ ಅಂದ್ರೆ ಚೆನ್ನಾಗಿರಲ್ಲ.
ಹ್ಞೂ ಎಳೆ ಎಳೆ ಆಗಿ ಬರಲ್ಲ.
ಹ್ಮ್
ಉಪ್ಪಾಕಿ ಈರುಳ್ಳಿಗೆ.
ಹಾಂ ಹಾಕ್ತೀನಿ ಒಂಚೂರು.
ಒಂದು ನಿಮಿಷ ಬಿಟ್ರೆ ಸಾಕು ಗೈಸ್. ನೋಡಿ ಅಲ್ಲೋಗತ್ತು ನಿಂತವನೆ, ಆ ಸೈಕಲ್ ಮೇಲೆ ಹತ್ತಕ್ ಹೋಯ್ತಾರ, ಬಿದ್ರು ಆಯ್ತು ಅದ್ರ ಮೇಲಿಂದ. ಯಾರು ಹಚ್ಸಿದ್ಯಾರೋ ಹಚ್ಸಿದ್ಯಾರೋ ಖುಷಿ, ನೀನ್ ಹತ್ತಿಸ್ತಾ ಒದೆ ಬೀಳ್ಲಿ ಅಂತ, ತಮ್ಮಂಗ್ ಒದೆ ಬೀಳ್ಲಿ ಅಂತ ಬಿದ್ರೆ ಹಿಂಗ್ ಬಿದ್ದೋಯ್ತ ನಿಂಗೆ. ಬೀಳು ನೀನೇ ಬೀಳು ನೋಡು, ಅವನ ಮೇಲೆ ಬಿದ್ದೆ. ಸೊ ನಮ್ಮ ನವಿ ಪಲ್ಯ ಮಾಡಿಬಿಟ್ಟು ಇಟ್ಟಿದ್ದಾರೆ ಇಲ್ಲಿ, ಫುಲ್ ರೋಸ್ಟ್. ನಮ್ಮ ನವಿ ಪಲ್ಯ ಮಾಡಿದ್ರಿಂದ ನಾನು ದೋಸೆ ಬಿಟ್ಕೊಡ್ತಾ ಇದ್ದೀನಿ, ತಿಂತಾ ಇದ್ದಾರೆ ಕುತ್ಕೊಂಡು. ಸೂಪರಾಗಿ ಬರ್ತಾ ಇದೆ ದೋಸೆ. ಮೂರು ಜನ ತಿಂತಾ ಇದ್ದಾರೆ ಇಲ್ಲಿ ಕುತ್ಕೊಂಡು. ಸೊ ಇಲ್ಲಿ ಖುಷಿ ಖುಷಿಯಾಗಿ ಸಿನಿಮಾ ನೋಡ್ತಾ ಇದ್ದಾರೆ.
ಅವಳು ನಮ್ಮನ್ನ ಅಟ್ಯಾಕ್ ಮಾಡಕ್ ಮುಂಚೆ ನಾವೇ ಯಾಕೆ ಅವಳ ಮೇಲೆ ನಾಯಿ ತರ ಅಟ್ಯಾಕ್ ಮಾಡ್ಬಿಡ್ಬಾರ್ದು?
ನನ್ನ ಬಿಟ್ಟು ನೋಡ್ತಾ ಇದ್ದಾರೆ. ಬಂದೇ ಇರ್ರಿ ಅಂತ ಹೇಳಿದ್ರು ಕೇಳಿಲ್ಲ.
ಸಾಧು ದುಡ್ಡು ಕೊಡಪ್ಪ ನೀನು
ಮುದ್ದು ಪ್ಲೀಸ್
ಹಾ
ಮತ್ತೆ ಹೊಡಿತೀನಿ ನೀನು.
ಮುದ್ದು,
ನಾನು ಬರ್ದಕ ವೆಯ್ಟ್ ಮಾಡು.
ಪ್ಲೀಸ್ ಅನ್ನ
ನೀನ್ ಹೆಂಗಿದ್ರು ಅವಳು
ನಾನಿಲ್ಲಿ ಮ್ಯಾಚ್ ನೋಡ್ತಾ ಇದ್ದೀನಿ. ಸಕ್ಕತ್ತಾಗಿ ಆಡ್ತಿದ್ದಾರೆ ಇವತ್ತು ಆರ್ ಸಿ ಬಿ ಅವರು ಮಾತ್ರ. ಇಷ್ಟು ದಿನ ಏನಾಗಿತ್ತೋ ಗೊತ್ತಿಲ್ಲ ನಮ್ಮ ಆರ್ ಸಿ ಬಿ ಟೀಮ್ಗೆ. ಈ ಥರ ಆಡ್ಕೊಂಡ್ ಬಂದಿದ್ರೆ ಟಾಪ್ ಆಫ್ the ಟೇಬಲಲ್ಲಿ ಇರೋರು, ಫುಲ್ ಟಾಪಲ್ಲಿ. ಇವಾಗ ನೋಡ್ರೆ ಲಾಸ್ಟಲ್ಲಿದ್ದಾರೆ. ಇವತ್ತು ಆಡೋದು ನೋಡಿ ಒಂದು ಸ್ವಲ್ಪ ಮೇಲೆ ಬರ್ತಾರೆ. ಇವತ್ತು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಮಾತ್ರ ರನ್ ಮಾತ್ರ ಚಚ್ಚಿ ಬಿಸಾಕ್ತಾ ಇದ್ದಾರೆ. ಸೊ I P L ನೋಡೋರು ಇದ್ದೀರಾ ನಮ್ಮ ಚಾನಲಲ್ಲಿ ಸ್ವಲ್ಪ ಜನ. ಆರ್ ಸಿ ಬಿ ನೂರಕ್ಕೆ ಎರಡು ಹೊಡೆದಿದೆ ಆಲ್ ಏಳು ಓವರ್ಗೆ. ಎಸ್, ಅವ್ರು ಹೊಡೆದಿರೋದೇ ನೂರ ನಲ್ವತ್ತೆಂಟು, ಇನ್ನು ನಲ್ವತ್ತೆಂಟು ಬೇಕಷ್ಟೇ. ಎಪ್ಪತ್ತೇಳು ಬಾಲ್ ಇದೆ. ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ಬಾಲ್ ಇದ್ದಂಗೆ ವಿನ್ ಮಾಡ್ತಾರೆ ನನ್ನ ಪ್ರಕಾರ. ನೋಡಿ ಇವಾಗ ನಮ್ಮ ನವಿ ಅವರು ನಮಗೋಸ್ಕರ ದೋಸೆ ಬಿಟ್ಕೊಡ್ತಾ ಇದ್ದಾರೆ. ಸೂಪರಾಗಿ ಬಿಡ್ತಾ ಇದೆಯಾ? ಹಾಯ್ ಗಾನವಿ ಅವರೇ. ಎತ್ತಾಗಿ ಬರ್ತಾ ಇಲ್ಲ, ಬಿಡಕ್ಕೇನೋ ಬಿಟ್ಲು. ಈಗ ಹಂಗಂತ ಕೇಳಿದ್ರೆ ಯಾವಾಗ ಹೋಗೈತೆ ಅನ್ಕೊಡ ಫಸ್ಟಲ್ಲಿ ಅಂತ ಯಾಕೆ ಮಾತಾಡಿಸ್ಬೇಕು ಅವಳನ್ನ. ಚೆನ್ನಾಗಿತ್ತಾ ದೋಸೆ? ತೋರ್ಸು ಮಕ. ಎಷ್ಟು ತಿಂದ್ರಿ?
ಗೊತ್ತಿಲ್ಲ.
ಗಂಡ ಬಿಟ್ಕೊಟ್ಟಂಗೆ ಕೊಟ್ಟಂಗೆ ತಿಂತಾ ಇದ್ದಾರೆ ಅಮ್ಮ ಮಕ್ಕಳು. ಬಿಸಿ ಬಿಸಿ ಪಿಕ್ಚರ್ ನೋಡ್ಕೊಂಡು ಸಖತ್ತಾಗಿತ್ತು ಅನ್ಸುತ್ತೆ ಪಲ್ಲಿಕ್. ಅದಕ್ಕೂ ಒಂದು ಹನ್ನೆರಡು ಹದಿಮೂರು ಬಿಟ್ಕೊಟ್ಟೆ ಗೈಸ್, ತಮಾಷೆಗಾಗಿ. ಸರಿ ಓಕೆ, ಬೇಗ ಕೊಡಿ ತಿನ್ನೋಣ.
ಇನ್ನೇನಿಲ್ಲ, ಪಪ್ಸ್ ಎಲ್ಲ ತಿಂತ
ಇವು ಎಲ್ಲ ತಲೆ ಮೇಲೆ ಕೈ ಇಟ್ಕೋತಾರಲ್ಲಪ್ಪ ಊಟ ಅಂತವ. ಥೂ, ಇಷ್ಟ ತನಕ ಚೆನ್ನಾಗಿ ಆಡ್ಬಿಟ್ಟು ನೋಡಿ ಗೈಸ್, ನಾಲ್ಕು ವಿಕೆಟ್ ಪಟ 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 ಅಂತ ಬಿದ್ದೋದು. ಹಿಂಗೆ ನಮ್ಮ ಆರ್ ಸಿ ಬಿದಾಗೋದು ಯಾವಾಗಲೂ. ಆದರೆ ಕೊಹ್ಲಿ ಮಾತ್ರ ಔಟ್ ಆಗಿಲ್ಲ ಇನ್ನು.
ಇವತ್ತೊಂದು.
ಏನು ಎಲ್ಲ ಬಾಲು ಬಂದು ಹೊಡೆಯೋಕೆ ಹೋಯ್ತಾವ್ರ, ಔಟ್ ಆಯ್ತಾ ಇದ್ದಾರೆ. ಯಾರು ಕಾಪಾಡ್ತಾರೋ ಗೊತ್ತಿಲ್ಲ ನಮ್ಮ R C B team. Match ನೋಡ್ತಾ ಇಲ್ಲ ಇವತ್ತು ನಮ್ಮ ನವಿ, ಅದಕ್ಕೆ ಮೋಸ್ಟ್ಲಿ ಸೋಲ್ತಾ ಸೋಲ್ತಾ ಇದ್ದಾರೇನು.
ಏ ತಗೋ ಮುದ್ದು ಸುಮ್ನೆ.
ಸೋಲ್ತಾ ಇಲ್ಲ, ಆದ್ರೆ ಬೇಗ ಹೊಡೆಯೋಕೆ ಹೋಯ್ತಾ ಇದ್ದಾರೆ. ಸೋಲಲ್ಲ, ಇನ್ನು ತುಂಬ ಬಾಲ್ ಇಸಿದೆ, ರನ್ಸ್ ಕಮ್ಮಿ ಇದೆ.
ತಗೋ ಮುದ್ದು.
ಕೊಡ್ರಿ. ನೋಡಿ ಗೈಸ್ ಎಷ್ಟು ರೇಗ್ತಾಳೆ ಅಂತವ. ಓಕೆ ಗೈಸ್, ತಿನ್ನೋಣ ಬನ್ನಿ ಇವಾಗ.
ಫಸ್ಟೇ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕ್ತಾರೆ, ಅದ್ರಲ್ಲಿ ನೀನ್ ಬೇರೆ.
ಏನಂತ ಕೆಟ್ಟದ ಕಮೆಂಟ್ ಹಾಕಿದ್ರೆ? ಯಾರು ಕೆಟ್ಟದ ಕಮೆಂಟ್ ಹಾಕ್ಬೇಡಿ ಗೈಸ್, ಪ್ಲೀಸ್ ದಯವಿಟ್ಟು.
ಆ?